ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡುತ್ತಿರುವ ಎಲ್ಲ ಸಮೀಕ್ಷೆದಾರರಿಗೆ ನನ್ನ ನಮಸ್ಕಾರಗಳು. ನಿನ್ನೆ ದಿವಸ ತಾವೆಲ್ಲ ಸಮೀಕ್ಷೆ ಮಾಡುವಾಗ ಮನೆಗಳನ್ನು ಹುಡುಕಲು ಹೇಗೆ ಹರಸಾಹಸ ಪಟ್ಟಿದ್ದೀರಿ ಅಂತ ಕೇಳಲು ನಾನು ಹೋಗುವುದಿಲ್ಲ. ಕಾರಣ, ನಾನು ಸಹ ಒಬ್ಬ ಸಮೀಕ್ಷೆದಾರ, ಹಾಗಾಗಿ ಅದರ ಪರಿಸ್ಥಿತಿ ಬಗ್ಗೆ ಗೊತ್ತಿದೆ. ಆದರೂ ನಮ್ಮ ಸ್ನೇಹಿತರು ಹಂಚಿಕೊಂಡ ಕೆಲವೊಂದು ಅಂಶಗಳನ್ನು ತೋರಿಸಿ ನಂತರ ಹೇಗೆ ಮನೆಗಳನ್ನು ಹುಡುಕಬೇಕು ಅಂತ ಒಂದು ಸರಳ ಮಾರ್ಗ ಹೇಳಲು ಇಚ್ಛಿಸುತ್ತೇನೆ. ಇದು ನಿಮಗೆ ಅನುಕೂಲ ಆದರೆ ಅಳವಡಿಸಿಕೊಳ್ಳಿ ಅಂತ ಹೇ ಕೇಳಿಕೊಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಹಂಚಿಕೊಂಡಿದ್ದಾರೆ, ಕೆಲವೊಂದು ಇಷ್ಟು ಮಾತ್ರ ತೋರಿಸಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಕರೂರು ಬೀದಿ ಬೀದಿಗಳಲ್ಲಿ ಓಡಾಡುತ್ತಿದ್ದೇನೆ. ಬೆಳಗ್ಗೆ ಹತ್ತರಿಂದ ಇನ್ನೂ ಕೂಡ ನನಗೆ ಹಂಚಿಕೆಯಾಗಿರುವ ಯು ಎಚ್ ಐ ಡಿ ನಂಬರ್ಗಳ ಮನೆ ಸಿಕ್ಕುತ್ತಿಲ್ಲ. ಲೊಕೇಶನ್ ಹಾಕಿಕೊಂಡರೂ ದಿಕ್ಕು ತೋಚದಂತಾಗಿದೆ. ಇದು ಒಬ್ಬ ಸ್ನೇಹಿತರಾದರೆ, ಮತ್ತೊಬ್ಬರು ಸ್ನೇಹಿತರು ನಾನು ಹುಡುಕುವ ಲೊಕೇಶನ್ ತೆಂಗಿನ ಮರದ ಮೇಲೆ ತೋರಿಸ್ತಾ ಇದೆ ಅಂತ ಹೇಳಿದ್ದಾರೆ. ಮತ್ತೊಬ್ಬ ಸ್ನೇಹಿತರು ನಾನು ಹುಡುಕುತ್ತಿರುವ ಮನೆ ರಸ್ತೆಯಲ್ಲಿ ತೋರಿಸ್ತಾ ಇದೆ ಅಂತ ಹಂಚಿಕೊಂಡಿದ್ದಾರೆ. ಮತ್ತೊಬ್ಬ ಸ್ನೇಹಿತರು ನಾನು ಹುಡುಕುತ್ತಿರುವ ಮನೆ ನದಿಯಲ್ಲಿ ತೋರಿಸ್ತಾ ಇದೆ ಅಂತ ಹೇಳಿ ಹಂಚಿಕೊಂಡಿದ್ದಾರೆ. ಹೀಗೆ ಸುಮಾರು ಸ್ನೇಹಿತರು, ಮತ್ತೊಬ್ಬರು ಸ್ನೇಹಿತರು ಒಂದು ಲೊಕೇಶನ್ ಹಿರಣ್ ಕ್ಯಾಂಪಲ್ಲಿ ತೋರಿಸಿದರೆ ಮತ್ತೊಂದು ದರೂರ್ ಕ್ಯಾಂಪಿನಲ್ಲಿ ತೋರಿಸ್ತಾ ಇದೆ. ಈ ರೀತಿ ಹಲವಾರು ವಿಚಾರಗಳನ್ನು ಸ್ನೇಹಿತರು ಹಂಚಿಕೊಂಡಿದ್ದಾರೆ. ಹಾಗಾಗಿ ನಾನು ಒಂದು ಸರಳ ಮಾರ್ಗ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ನಿಮಗೆ ಅನುಕೂಲವಾದರೆ ಈ ಒಂದು ಟ್ರಿಕ್ಸನ್ನು ಯೂಸ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲಿಗೆ ನೀವು ಈ ರೀತಿ ಒಂದು ಚೆಕ್ ಲಿಸ್ಟ್ ಮಾಡಿಕೊಳ್ಳಿ. ಕ್ರಮ ಸಂಖ್ಯೆ, U H I D number, R R number, name and address, ಈ ರೀತಿ ಒಂದು ಫಾರ್ಮ್ಯಾಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಂತರ ಮೊದಲಿಗೆ ಸರ್ವೆ ಆ್ಯಪನ್ನು ಓಪನ್ ಮಾಡಿ. ಹಾಂ, ಸರ್ವೆ ಆ್ಯಪ್ ಈ ರೀತಿ ಓಪನ್ ಆದಾಗ ಸ್ಟಾರ್ಟ್ ನ್ಯೂ ಸರ್ವೆ ಅಂತ ಕ್ಲಿಕ್ ಮಾಡಿ. ನಂತರ ಇಲ್ಲಿ select U H I D ಮೇಲೆ ಕ್ಲಿಕ್ ಮಾಡಿ.
ಆವಾಗ ನಿಮ್ಮ ಎಲ್ಲ ಯು ಎಚ್ ಐ ಡಿಗಳನ್ನು ಇಲ್ಲಿ ತೋರಿಸುತ್ತೆ. ನೀವೇನು ಮಾಡಬೇಕು, ಇದರಲ್ಲಿ ನಿಮಗೆ ಬೇಕಾದಂತಹ ಒಂದು ದಿವಸಕ್ಕೆ ನಿಮಗೆ ಎಷ್ಟು ಮಾಡಲು ಅನುಕೂಲ ಆಗುತ್ತೋ ಅಷ್ಟು ಯು ಎಚ್ ಐ ಡಿಗಳನ್ನು ಬರೆದುಕೊಳ್ಳಿ. ಎಲ್ಲವೂ ಒಂದೇ ಸಲ ಬರೆದುಕೊಂಡ್ರೆ ಬರ್ಡನ್ ಆಗ್ಬೋದು ಅಥವಾ ಬೇಸರ ಆಗ್ಬೋದು. ಹಾಗಾಗಿ ನೀವು ಪ್ರತಿದಿನ ನೀವು ಎಷ್ಟು ಮಾಡಲು ಅನುಕೂಲ ಆಗುತ್ತೋ ಅಷ್ಟು ಯು ಎಚ್ ಐ ಡಿಗಳನ್ನು ಬರೆದುಕೊಳ್ಳಿ ಒಂದು ಕಡೆ ನಾ ತೋರಿಸಿದಂಥ ಚೆಕ್ ಲಿಸ್ಟಲ್ಲಿ. ನಂತರ ಮತ್ತೊಂದು ಅಪ್ಲಿಕೇಶನ್ ನೀವೆಲ್ಲರೂ ಕೇಳಿದ್ದೀರಿ, ಪೃತ ಅಂತ. ಈ ಪೃತ ಅಪ್ಲಿಕೇಶನನ್ನು ಓಪನ್ ಮಾಡಿಕೊಳ್ಳಿ. ಓಕೆ, ಪೃತ ಅಪ್ಲಿಕೇಶನನ್ನು ನೀವು ಓಪನ್ ಮಾಡಿದಾಗ ನಿಮಗೆ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ತೋರಿಸುತ್ತೆ. ಕೆಳಗಡೆ ಓಮ್ ಇದೆ, ಎರಡನೇದ್ದು ಮ್ಯಾಪ್ ಅಂತ ಇದೆ. ಈ ಮ್ಯಾಪಲ್ಲಿ ನಿಮಗೆ ಅಲಾಟ್ ಮಾಡಿರುವ ಲೊಕೇಶನ್ಗಳ ಒಂದು ಚಿತ್ರ ತೋರಿಸುತ್ತೆ. ಮೂರನೇ ಆಪ್ಷನ್ನು ಲೀಸ್ಟ್ ಅಂತ ತೋರಿಸುತ್ತೆ. ಈ ಲಿಸ್ಟಲ್ಲಿ ನೀವು ಗಮನಿಸಬಹುದು, ಮೇಲೆ U H I D number ಕೊಟ್ಟಿದ್ದಾರೆ, ಕೆಳಗಡೆ ಆರ್ ಆರ್ ನಂಬರ್ ಕೊಟ್ಟಿದ್ದಾರೆ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಮೇಲ್ಗಡೆ search using U H I D or R R number ಅಂತದಲ್ವ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೀವು ಬರೆದುಕೊಂಡಂತಹ ಯು ಎಚ್ ಐ ಡಿ ನಂಬರ್ಗಳನ್ನು ಇಲ್ಲಿ ಸರ್ಚ್ ಮಾಡಿ. ಉದಾಹರಣೆಗೆ ನಾನು ಒಂದನೇದು ಮಾಡ್ತಾ ಇದ್ದೀನಿ, B A zero five one two double eight one five. ಹಾಂ, ಈಗ ನಾನು ಸರ್ಚ್ ಕೊಟ್ಟಂಥ U H I D number ಸಿಕ್ತು. ಆ U H I D number ಕೆಳಗಡೆ K L five one two one five ಅಂತ ಇದೆ, ಅದು ಆರ್ ಆರ್ ನಂಬರ್. ಈ ಆರ್ ಆರ್ ನಂಬರನ್ನು ನಾನು ತೋರಿಸಿದಂತಹ ಫಾರ್ಮ್ಯಾಟಲ್ಲಿ ಬರೆದುಕೊಳ್ಳಿ. ನೀವೆಷ್ಟು ಒಂದು ದಿವ್ಸಕ್ಕೆ ಮಾಡ್ತೀರೋ, ಹತ್ತು ಮಾಡಿದರೆ ಹತ್ತು, ಹದಿನೈದು ಮಾಡಿದರೆ ಹದಿನೈದು, ಆ ಲಿಸ್ಟ್ ಮಾಡಬೇಕು. ಫಸ್ಟಿಗೆ U H I D number, ಎರಡನೇ ಲಿಸ್ಟಲ್ಲಿ ಆರ್ ಆರ್ ನಂಬರ್ ಮಾಡಿಕೊಳ್ಳಿ. ಈ ಆರ್ ಆರ್ ನಂಬರನ್ನು ತೆಗೆದುಕೊಂಡು ನೀವು ಈಗಾಗಲೇ ಜೆಸ್ಕಾಮು, ಬೆಸ್ಕಾಮು, ಮೆಸ್ಕಾಮು ಮತ್ತು ಚೆಸ್ಕಾಮ್ ನಾಲ್ಕು ವಿಭಾಗದ ಆರ್ ಆರ್ ನಂಬರ್ ಸರ್ಚ್ ಮಾಡುವಂಥ ಲಿಂಕ್ಗಳು ಈಗಾಗಲೇ ಗ್ರೂಪಲ್ಲಿ ಓಡಾಡ್ತವೆ, ತೆಗೆದುಕೊಳ್ಳಿ. ಇವಾಗ ನಾನು ಗುಲ್ಬರ್ಗ ಡಿವಿಷನ್ ಆಗಿರುವುದರಿಂದ ನಾನೇನು ಮಾಡ್ತಾ ಇದ್ದೀನಿ, ಗುಲ್ಬರ್ಗ ಡಿವಿಷನ್ನಿನ ಒಂದು ಲಿಂಕನ್ನು ಓಪನ್ ಮಾಡ್ತಾ ಇದ್ದೀನಿ. ಇದು ಆರ್ ಆರ್ ನಂಬರ್ ಮೂಲಕ ಅವರ ಹೆಸರು ಮತ್ತು ಅಡ್ರೆಸ್ಸು ತೋರಿಸುತ್ತೆ. ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ, ಇದು ಜೆಸ್ಕಾಮು. ಉಳಿದ ಎಲ್ಲ ವಿಭಾಗಗಳನ್ನು ನೀವು ತೆಗೆದುಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ಬನ್ನಿ, ಗುಲ್ಬರ್ಗ ಅಂತ ಇದೆ. ಇದನ್ನು ನೀವು ಯಾವ ತಾಲೂಕಿನವರು ಅಂತ ಸರ್ಚ್ ಕೊಡಿ. ನಾನೀಗ ಸಿರುಗುಪ್ಪ ತಾಲೂಕು ಆಗಿರೋದ್ರಿಂದ ನಾನು ಸಿರುಗುಪ್ಪ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿದ ಮೇಲೆ ಕೆಳಗಡೆ ಆರ್ ಆರ್ ನಂಬರ್ ಅಂತ ಇದೆ. ಈ ಆರ್ ಆರ್ ನಂಬರಲ್ಲಿ ನೀವೇನು ಬರೆದುಕೊಂಡಿರಲ್ಲ ಆ ನಂಬರನ್ನು ಎಂಟ್ರಿ ಮಾಡಿ. K L five one two one five. ನಂತರ ಕೆಳಗಡೆ ತೋರಿಸ್ತಕ್ಕಂಥ ಶೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ನೀವು ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಗಮನಿಸಬಹುದು, ನೇಮು ಚಂದ್ರರೆಡ್ಡಿ, ಅಡ್ರೆಸ್ಸು ಲಕ್ಷ್ಮೀ ರೆಡ್ಡಿ ಕುರುವಳ್ಳಿ, ನಂತರ ಅವರ ಮೊಬೈಲ್ ನಂಬರಿನ ಮೊದಲನೇ ಎರಡು ಡಿಜಿಟು ಮತ್ತು ನಂತರದ ಸಾರಿ ಕೊನೆಯ ಎರಡು ಡಿಜಿಟ್ ತೋರಿಸುತ್ತೆ. ನೀವು ಬೇಕಾದ್ರೆ ವೆರಿಫಿಕೇಷನ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಆಧಾರ್ ನಂಬರಿನ ಮೊದಲ ಎರಡು ಡಿಜಿಟು, ನಂತರ ಕೊನೆಯ ಎರಡು ಡಿಜಿಟು, ಈ ರೀತಿ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಸಿಗೋದರಿಂದ ಮನೆ ಹುಡುಕಲು ಅನುಕೂಲ ಆಗಬಹುದು ಎಂಬ ಅಭಿಪ್ರಾಯ ನನ್ನದು. ಹಾಗಾಗಿ ನೀವು ಈ ಒಂದು ಟ್ರಿಕ್ಸನ್ನು ಯೂಸ್ ಮಾಡಿ ಇವತ್ತು ಈ ರೀತಿ ಒಂದು ಹತ್ತತ್ತು ಲಿಸ್ಟ್ ಮಾಡಿಕೊಂಡು ಹುಡುಕಾಡಿ, ಒಂದು ವೇಳೆ ನಿಮಗೆ ಅನುಕೂಲ ಆಯಿತು ಅಂದರೆ ಲೈಕ್ಸ್ ಮತ್ತು ಕಾಮೆಂಟ್ಸ್ ಮೂಲಕ ತಿಳಿಸಿ ಅಂತ ಕೇಳಿಕೊಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಮತ್ತು ಶುಭ ದಿನ.